ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂತಹ ಹಿರಿಯ ರಾಜಕಾರಣಿ, ಬಿ ಜೆ ಪಿಯ ಸಂಸದ, ಹಾಗೆ ರಾಜಕಾರಣದಲ್ಲಿ ಹಲವು ಧ್ರುವೀಕರಣಗಳಿಗೂ ಕೂಡ ಕಾರಣರಾಗಿದ್ದಂಥ ವಿ ಶ್ರೀನಿವಾಸ ಪ್ರಸಾದ್ ಅವರು ನಿಧನರಾಗಿದ್ದಾರೆ. ಅವರು ಮೂತ್ರಕೋಶ ಸಂಬಂಧಿತ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇತ್ತು. ಆದರೆ ನಿನ್ನೆ ಮಧ್ಯರಾತ್ರಿ ಒಂದು ಮೂವತ್ತರ ಹೊತ್ತಿಗೆ ಅವರು ಕೊನೆಯುಸಿರೆಳೆದಿದ್ದಾರೆ. ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು ಶ್ರೀನಿವಾಸ ಪ್ರಸಾದ್ ಅವರಿಗೆ. ಅವರ ಪೂರ್ಣ ಹೆಸರು ವೆಂಕಟಯ್ಯ ಶ್ರೀನಿವಾಸ ಪ್ರಸಾದ್ ಅಂತ. ನಂಜನಗೂಡು ವಿಧಾನಸಭಾ ಕ್ಷೇತ್ರವನ್ನು ಈ ಹಿಂದೆ ಪ್ರತಿನಿಧಿಸ್ತಾ ಇದ್ದರು. ಹಾಗೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಅವರ ಅಧಿಕೃತ ಲೋಕಸಭಾ ಕ್ಷೇತ್ರ. ಆರು ಬಾರಿ ಅಲ್ಲಿಂದ ಅವರು ಸಂಸದರಾಗಿದ್ದರು. ಹಾಗೆ ನಾಲ್ಕು ಬಾರಿ ಅವರು ಎಮ್ ಎಲ್ ಎ ಕೂಡ ಆಗಿದ್ದರು ಅನ್ನುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರ ನಡುವೆ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿಯೂ ಕೂಡ ಕೆಲಸ ಮಾಡಿದರು. ಅವರು, ನಾನು ಹೇಳಿದೆ, ಹಲವು ರಾಜಕೀಯ ಧ್ರುವೀಕರಣಗಳಿಗೆ ಸಾಕ್ಷಿಯಾಗಿದ್ದಂಥ ವ್ಯಕ್ತಿ ಅಂತ ಹೇಳಿ. ಯಾಕಂದರೆ ಜನತಾ ಪಾರ್ಟಿಯಲ್ಲೂ ಕೆಲಸ ಮಾಡಿದರು ಅವರು, ಕಾಂಗ್ರೆಸ್ಸಲ್ಲಿ ಹಲವು ದಶಕಗಳ ಕಾಲ ವರ್ಕ್ ಮಾಡಿದ್ರು. ಅದಕ್ಕೂ ಮೊದಲು ಅವರು ಪಕ್ಷೇತರವಾಗಿಯೂ ಕೂಡ ಸ್ಪರ್ಧೆ ಮಾಡಿದರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರ ನಡುವೆ ಅವರು J D U, Janata Dal United, ಸಂಯುಕ್ತ ಜನತಾದಳದ ಪಾರ್ಟ್ ಆಗಿದ್ದರು. ಅದಾದ ನಂತರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಆರರ ನಡುವೆ ಅವರು ಜಾತ್ಯತೀತ ಜನತಾದಳ ದೇವೇಗೌಡರ ಪಕ್ಷದಲ್ಲಿದ್ದರು. ಅದಾದ ನಂತರ ಕಾಂಗ್ರೆಸ್ಸಿಗೆ ಬಂದರು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರಲ್ಲಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಕಂದಾಯ ಸಚಿವರಾಗಿ ಕೆಲಸ ಮಾಡ್ತಾಯಿದ್ರು. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಅವ್ರನ್ನ ಹೇಳದೆ ಕೇಳದೆ ಸಂಪುಟದಿಂದ ಕೈ ಬಿಟ್ಟರು ಸಿದ್ದರಾಮಯ್ಯನವರು. ಆಗ ಅಸಮಾಧಾನಗೊಂಡು ಸಿದ್ದರಾಮಯ್ಯನವರ ವಿರುದ್ಧ ಬಂಡೆದ್ದು ಅವರು ಬಿ ಜೆ ಪಿಯನ್ನು ಸೇರಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಮತ್ತೆ ಸಂಸದರಾದರು. ಈ ಬಾರಿ ಅವರು ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದರು. ಇತ್ತೀಚೆಗೆ ಬಹಳಷ್ಟು ನಾಯಕರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ವಿ ಸೋಮಣ್ಣ, ಹೀಗೆ ಹಲವು ನಾಯಕರು, ಎಚ್ ಸಿ ಮಹಾದೇವಪ್ಪ, ಹೀಗೆ ಹಲವು ನಾಯಕರು ವಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿ ತಮ್ಮ ಬೆಂಬಲವನ್ನು ನೀಡಬೇಕು ಅಂತ ಕೇಳ್ಕೊಂಡಿದ್ರು. ಆದರೆ ಅವರು ತಟಸ್ಥವಾಗಿ ಉಳಿದಿದ್ರು. ಈವನ್ ನರೇಂದ್ರ ಮೋದಿಯವರು ಬಂದರೂ ಕೂಡ ಇವರು ಹೋಗಲಿಲ್ಲ ಮೈಸೂರಿಗೆ. ಅಷ್ಟರ ಮಟ್ಟಿಗೆ ತಟಸ್ಥರಾಗಿ ಉಳಿದ್ರು. ಹಾಗೆ ಕಾಂಗ್ರೆಸ್ ಪರವಾಗಿಯೂ ಕೂಡ ಅವರೆಲ್ಲೂ ಕಾಣಿಸ್ಕೊಳ್ಳಿಲ್ಲ. ಪ್ರಗತಿಪರ ರಾಜಕಾರಣ, ದಲಿತ ಚಳುವಳಿ ಇವುಗಳ ಮೂಲಕ ತಮ್ಮದೇ ಆದ ಒಂದು ಐಡೆಂಟಿಟಿಯನ್ನು ಶ್ರೀನಿವಾಸ್ ಪ್ರಸಾದ್ ಹೊಂದಿದ್ರು. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ, ಮೈಸೂರು ಚಾಮರಾಜನಗರ ಭಾಗದಲ್ಲಿ ವಿ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ತಮ್ಮದೇ ಆದಂಥ ಒಂದು ಐಡೆಂಟಿಟಿ ಇದೆ, ಅವರದೇ ಆದ ವೋಟ್ ಬ್ಯಾಂಕ್ ಇದೆ. ಅಲ್ಲಿ ಪ್ರಗತಿಪರ ರಾಜಕಾರಣದ ಮೂಲಕ, ಪ್ರಗತಿಪರ ಚಳವಳಿಯ ಮೂಲಕ ಇವರೆಲ್ಲರೂ ಕೂಡ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದಂಥವ್ರು. ಹೀಗಾಗಿ ಅವರಿಗೆ ಸಹಜವಾಗಿ ತಮ್ಮದೇ ಆದ ಒಂದು ಹೋಲ್ಡ್ ಇದೆ. ಈವನ್ ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಆಯ್ತಲ್ಲ ಸಿದ್ದರಾಮಯ್ಯನವ್ರದ್ದು, ಆಗ ಸಿದ್ದರಾಮಯ್ಯನವ್ರು ಗೆಲ್ಲಬೇಕಿದ್ರೆ ಶ್ರೀನಿವಾಸ್ ಪ್ರಸಾದ್ ಅವರ ಬಹಳ ದೊಡ್ಡ ಪಾತ್ರ ಇತ್ತು. ಇವರ ಬೆಂಬಲದಿಂದಾಗಿ ಅವ್ರು ಗೆದ್ದರು ಅನ್ನುವಂಥ ಮಾತು ಕೂಡ ಇತ್ತು ಅನ್ನುವಂಥದ್ದು. ಹೀಗೆ ಸಾಕಷ್ಟು ಕಾರಣಗಳಿಗೆ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಸ್ಮರಣೀಯರು. ತಮ್ಮ ರಾಜಕಾರಣದ ಉದ್ದಕ್ಕೂ ಎಲ್ಲೂ ಅವರು ರಾಜಿ ರಾಜಕಾರಣ ಮಾಡಲಿಲ್ಲ, ನಿಷ್ಠೂರವಾದಿಯಾಗಿದ್ದರು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಂದ ದೂರ ಆದರು, ಅದೇ ಕಾರಣಕ್ಕಾಗಿ ಪಕ್ಷಗಳನ್ನ ಬದಲಾವಣೆ ಮಾಡ್ತಾಯಿದ್ರು, ಅದೇ ಕಾರಣಕ್ಕಾಗಿ ದೇವೇಗೌಡರಿಂದ ದೂರ ಆದರು. ಈ ರೀತಿ ನಿಷ್ಠೂರವಾದಿ ರಾಜಕಾರಣಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಯುಗಾಂತ್ಯ ಆಗಿದೆ. ಇವತ್ತು ಬೆಳಗ್ಗೆಯಿಂದ ಒಂದು ಎಂಟೂವರೆಯಿಂದ ಮೈಸೂರಿನ ಜಯಲಕ್ಷ್ಮೀಪುರಮಲ್ಲಿರುವ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅದಾದ ನಂತರ ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕುಟುಂಬದ ಸದಸ್ಯರು ನೀಡಿದ್ದಾರೆ. ವಿ ಶ್ರೀನಿವಾಸ್ ಪ್ರಸಾದ್ ಅವರು ಭಾರತದ ರಾಜಕಾರಣದಲ್ಲಿ, ಕರ್ನಾಟಕದ ರಾಜಕಾರಣದಲ್ಲಿ, ಅದರಲ್ಲೂ ಮೈಸೂರಿನ ರಾಜಕಾರಣದಲ್ಲಿ ಯಾವಾಗಲೂ ಕೂಡ ಚಿರಸ್ಥಾಯಿಯಾಗಿ ಉಳಿದಿರ್ತಾರೆ. ತಮ್ಮದೇ ಆದ ಕಾರಣಗಳಿಗಾಗಿ, ತಮ್ಮ ಹೋರಾಟದ ಕಾರಣಕ್ಕಾಗಿ ಹಾಗೂ ತಮ್ಮ ನಿಲುವಿನ ಕಾರಣದಿಂದಾಗಿ ಅವರು ಯಾವತ್ತೂ ಕೂಡ ಸ್ಮರಣೀಯರು ಅನ್ನುವಂಥದ್ದು. ಎಸ್ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅವರ ರಾಜಕಾರಣ, ಅವರ ನಡೆ, ನಿಲುವು, ಅವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ಅವರಿಗೆ ಅಂತಿಮ ನಮನವನ್ನು ಕೂಡ ತಿಳಿಸಿ ಅನ್ನುವಂಥದ್ದು. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.